ಯಾಕೆ ಈ ಕೋರ್ಟ್ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ, CT ರವಿಗೆ ಯಾಕೆ ತಪ್ತು, ಸದಾನಂದ ಗೌಡ್ರಿಗೆ ಯಾಕೆ ತಪ್ತು, Mysur ಇನ PrathapSimha ಗೆ ಯಾಕೆ ತಪ್ತು, ನಳಿನ್ ಕುಮಾರ್ಗೆ ಯಾಕೆ ತಪ್ತು? ಇವರೆಲ್ಲರೂ ಕೂಡ ಹಿಂದುತ್ವದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಲ್ಲಂತ ಕಾರ್ಯಕರ್ತರು. ಇವತ್ತಿನ ಈ ಸಭೆ ಕರೆದಿರೋದು ಆ ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದಂಥ ಗಟ್ಟಿ ಕಾರ್ಯಕರ್ತರಿಗೆ ಅವಕಾಶ ಸಿಗದೆ ತನಗೆ ಬೇಕಾದಂಥ ಶೋಭನಿಗೆ ಸದಾನಂದ ಗೌಡ್ರನ್ನು ತಪ್ಪಿಸಿ ಅಲ್ಲಿ ನಿಲ್ಲಿಸಿರೋದು ಯಾವ ನ್ಯಾಯ? ಹಿಂದುತ್ವದ ಅನ್ಯಾಯ ಆಗ್ತಿರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಪರವಾಗಿ ನೀವು ಧ್ವನಿ ಎತ್ತಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು ನನಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ನಿಮಗೂ ಅನ್ಯಾಯ ಆಗಿದೆ, ಅನೇಕ ಹಿಂದುತ್ವವಾದಿಗಳಿಗೂ ಅನ್ಯಾಯ ಆಗಿದೆ. ಈಗ ಯಾರು ಮಾತಾಡ್ದ ಹೆಣ್ಮಗಳು ಯಾರೋ ಮಾತಾಡ್ತೇಳಿ, ಒಂದ್ ಕಣ್ಣಿ ಬೆಣ್ಣೆ ಇನ್ನೊಂದು ಕಣ್ಣಿ ಸುಣ್ಣ. ಆಯ್ತಪ್ಪ, ನಿನ್ ಮಗನ MP ಮಾಡಿದ್ದೀವಿ, ಇನ್ನೊಬ್ಬ ಮಗನ MLA ಮಾಡಿದೆ. 6 ತಿಂಗಳು ರಾಜ್ಯದಲ್ಲಿ ರಾಜ್ಯದ ಅಧ್ಯಕ್ಷ ಸ್ಥಾನ ಖಾಲಿ. ಯಾಕೆ? ನನ್ನ ಮಗನಿಗೆ ಮಾಡಬೇಕು. ಹಠ ಹಿಡಿದು ಹಠ ಹಿಡಿದು ಕೇಂದ್ರ ನಾಯಕರ ಥರ ತನಗೇನು ಬೇಕೋ ಅದನ್ನೇ ಮಾಡ್ಕೊಂಡು ಕೂತ್ಕೊಂಡಾಗ ಕೇಂದ್ರ ನಾಯಕರು ಇಷ್ಟೊಂದು ಹಿರಿಯ ನಾಯಕರು ಹೇಳ್ತಿರ್ಬೇಕಾದ್ರೆ ಒಪ್ಪಿಗೆ ಕೊಟ್ಟರು. KJ Ramachandra ಮಾತು ಹೇಳಿದ್ರು, ಎಲ್ಲ ಹಿರಿಯರ ಮಾತು ಕೇಳಿ ಅಂತ. ಕೇಂದ್ರದವ್ರು ಹಾಗೇನೆ ಹಿರಿಯ ನಾಯಕ Yediyurappa ನವ್ರ ಮಾತನ್ನು ಕೇಳಿದ್ರು. ಒಬ್ಬ ಮಗ MP, ಇನ್ನೊಬ್ಬ ಮಗ MLA, ಅವನು ಕೂಡ ರಾಜ್ಯಾಧ್ಯಕ್ಷ.